ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ನಾನು ಬಂದಿದ್ದೀನಿ ಹಳಿಯಾಳದಲ್ಲಿರುವಂತಹ ಗಾಂಧಿಕೇರಿ ಕಲ್ಲಿಯ ಚೌಹಾಟಪ್ಪ ದೇವಸ್ಥಾನಕ್ಕೆ. ಇಲ್ಲಿ ಚೌಹಾಟಪ್ಪ ಹಾಗೆಯೇ ಮಲ್ಲಿಕಾರ್ಜುನ ಎರಡು ದೇವಸ್ಥಾನ ಇದೆ. ಬನ್ನಿ, ವ್ಲಾಗ್ ಸ್ಟಾರ್ಟ್ ಮಾಡೋಣ. ಶ್ರಾವಣ ಮಾಸದ ಪ್ರತಿದಿನವೂ ಕೂಡ ನಮ್ಮ ಹಿಂದೂಗಳಿಗೆ ಹಬ್ಬ ಆಗಿರುತ್ತೆ. ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ, ದ್ವಾದಶಿ ಪ್ರತಿಯೊಂದು ದಿನವೂ ಕೂಡ ನಾವು ಹಬ್ಬವನ್ನಾಗಿ ಆಚರಣೆ ಮಾಡ್ತೀವಿ. ಪ್ರತಿಯೊಂದು ಹೆಣ್ಮಕ್ಳು ವ್ರತ ಪೂಜೆಗಳನ್ನ ಆಚರಣೆ ಮಾಡ್ತೀವಿ. ಹಾಗೆಯೇ ನಮ್ಮ ಹಳಿಯಾಳದಲ್ಲಿ ಶ್ರಾವಣ ಮಾಸದ ಕೊನೆಯ ಶುಕ್ರವಾರ ಇವತ್ತು ಅಮಾವಾಸ್ಯೆ. ಸೊ ಚೌಹಾಟಪ್ಪ ದೇವಸ್ಥಾನದಲ್ಲಿ ಪೂಜೆ ಹಾಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇತ್ತು. ಇವತ್ತು ನಾವು ಅಲ್ಲಿಗೆ ಬಂದಿದ್ದೀವಿ. ನಿಮಗೆ ವಿಡಿಯೋದಲ್ಲಿ ಮುಂಚೆನೇ ತೋರಿಸಿದ್ನಲ್ಲ, ಚೌಹಾಟಪ್ಪ ಹಾಗೆ ಮಲ್ಲಿಕಾರ್ಜುನ ದೇವಸ್ಥಾನ ಅಂತ ಹೇಳಿ. ನಮ್ಮ ಹಳಿಯಾಳದ ಯಲ್ಲಾಪುರ ನಾಕದಲ್ಲಿ ಹೋಳಿ ಹಬ್ಬವನ್ನು ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾರೆ. ಲಾಸ್ಟ್ ವ್ಲಾಗಲ್ಲಿ ಕೂಡ ನೀವು ವಿಡಿಯೋವನ್ನು ನೋಡಿರ್ತೀರಿ. ರತಿಕಾಮಣ್ಣನ ಮೂರ್ತಿಯನ್ನು ಕೂರಿಸ್ಬಿಟ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತಾರೆ. ಹಬ್ಬ ಆದಮೇಲೆ ಆ ಮೂರ್ತಿಯನ್ನು ಈ ದೇವಸ್ಥಾನದಲ್ಲಿ ತಂದು ಕೂರಿಸ್ತಾರಂತೆ. ಶ್ರಾವಣ ಮಾಸದ ಅಮಾವಾಸ್ಯೆಯ ಕೊನೆ ಪೂಜೆ ದಿವಸ ಹಿಂದಿನ ರಾತ್ರಿ ಈ ಥರ ಸಾಮಾನುಗಳನ್ನ, ಅಂದರೆ ತರಕಾರಿಗಳು, ಟೊಮೆಟೊ, ಅಕ್ಕಿ, ಬೇಳೆಕಾಳು, ಎಣ್ಣೆ ಎಲ್ಲವನ್ನು ತಂದು ಈ ಸಭಾಭವನದಲ್ಲಿ ಇಟ್ಕೊಂಡಿದ್ದಾರೆ. ಸೊ ಇದು ನೈಟ್ ವಿಷನ್ ನಿಮಗೆ ಇವಾಗ ತೋರಿಸ್ತಾ ಇರೋದು ವಿಡಿಯೋದಲ್ಲಿ. ಅಂದರೆ ನೆಕ್ಸ್ಟ್ ಡೇ ಅನ್ನ ಸಂತರ್ಪಣೆ ಪೂಜೆ ಇದೆಯಲ್ಲ, ಅದಕ್ಕೆ ಎಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ಹಾಗೆಯೇ ದೇವಸ್ಥಾನದಲ್ಲಿ ರಾತ್ರಿ ಇಡೀ ಭಜನೆ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ರು. ಭಜನೆ ಮಾಡಲಿಕ್ಕೆ ಬಂದಿದ್ದವರಿಗೆ ಹಾಗೆಯೇ ಭಕ್ತರಿಗೆಲ್ಲರಿಗೂ ಕೂಡ ರಾತ್ರಿ ಚಹಾ ಹಾಗೆಯೇ ಉಪ್ಪಿಟ್ಟು ಕೂಡ ಮಾಡಿದ್ರಂತೆ. ನಿಮಗಿಲ್ಲಿ ದೇವಸ್ಥಾನದ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ ನೋಡಿ. ಚೌಹಾಟಪ್ಪ ದೇವಸ್ಥಾನ ಹಾಗೆ ಮಲ್ಲಿಕಾರ್ಜುನ ದೇವಸ್ಥಾನ ಇದು. ಶ್ರಾವಣ ಮಾಸದಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ರಾತ್ರಿ ಹೊತ್ತು 12 ಗಂಟೆ ತನಕ, ಒಂದೊಂದ್ಸಲ ತಡರಾತ್ರಿ ಕೂಡ ಭಜನೆಯನ್ನು ಮಾಡ್ತಾರೆ. ದೇವ್ರ ಧ್ಯಾನವನ್ನು ಮಾಡೋದು, ಭಜನೆ ಮಾಡೋದು, ದೇವರ ಹಾಡುಗಳನ್ನ, ಶ್ಲೋಕಗಳನ್ನ ಹೇಳೋದು ಪ್ರತಿಯೊಂದು ದೇವಸ್ಥಾನಗಳಲ್ಲಿ ನಡೀತಾನೆ ಇರುತ್ತೆ. ಅದೇ ಥರನೇ ಈ ಚೌಹಾಟಪ್ಪ ದೇವಸ್ಥಾನದಲ್ಲೂ ಕೂಡ ನಿನ್ನೆ ನೈಟು ಶ್ರಾವಣ ಅಮಾವಾಸ್ಯೆಯ ಹಿಂದಿನ ದಿನ ಈ ಥರ ನೀವು ನೋಡ್ತಾ ಇರ್ಬೋದು, ಬಹಳಷ್ಟು ಜನ ಭಕ್ತರು ಕೂಡ ಸೇರಿದ್ದಾರೆ. ಅದ್ರ ಜೊತೆಗೆ ಭಜನೆ ಕೂಡ ಮಾಡ್ತಾ ಇದ್ದಾರೆ. ಹಾಗೆಯೇ ಭಜನೆ ಮಾಡೋರಿಗೆ ನಿದ್ದೆ ಬರಬಾರ್ದು ಅಂತೇಳಿ ಅವಾಗ ಟೀ ಕೂಡ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಟೀ ಹಾಗೆಯೇ ಉಪ್ಪಿಟ್ಟನ್ನು ಕೂಡ ಮಾಡ್ತಾ ಇದ್ದಾರೆ.
ಇದು ರಾತ್ರಿಯ ವಿಷನ್, ಓಕೆನಾ? ಈಗ ನೆಕ್ಸ್ಟ್ ಡೇ ನಿಮಗೆ ತೋರಿಸ್ತೀನಿ. ಇವತ್ತು ಪೂಜೆಯ ಅಡುಗೆಗೆ ಅನ್ನ, ಸಾರು, ಹಾಗೆಯೇ ಬದನೆಕಾಯಿ ಪಲ್ಯ ಎಲ್ಲ ಕೂಡ ಮಾಡಿದರು. ಚೌಹಾಟಪ್ಪ ದೇವರನ್ನು ಮುಖ್ಯವಾಗಿ ಮಕ್ಕಳಾಗಲಿ ಅಂತ ಹೇಳಿ ಬೇಡ್ಕೊತಾರಂತೆ. ಈ ದೇವ್ರ ಹತ್ರ ಬಂದುಬಿಟ್ಟು ಮಗುವನ್ನು ಪ್ರಸಾದವನ್ನಾಗಿ ಕೊಡು ಸ್ವಾಮಿ ಅಂತ ಬೇಡ್ಕೊಂಡ್ರೆ ಹುಸಿ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಇವಾಗ ನಾವು ಕೂಡ ಇಲ್ಲಿ ಬಂದು ದೇವ್ರ ದರ್ಶನವನ್ನು ಮಾಡ್ಕೊಂಡು ಇವಾಗ ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ. ಪ್ರಸಾದ ತುಂಬ ಚೆನ್ನಾಗಿ ಮಾಡಿದರು. ಪಾಯಸ, ಹಾಗೆಯೇ ಮಸಾಲೆ ಅನ್ನ, ಬೇಳೆ ಸಾರು ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಾಗಿತ್ತು. ಇನ್ನು ಈ ಕಡೆ ಯಾವುದೇ ಫಂಕ್ಷನ್ಸ್ಗಳು ಮಾಡಿದರೂ ಕೂಡ ಪ್ರಸಾದವನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಅಡುಗೆ ಭಟ್ರನ್ನ ಮಾತಾಡಿಸ್ಲಿಕ್ಕೆ ಸ್ವಲ್ಪ ಮಿಸ್ ಮಾಡಿಕೊಂಡೆ, ಇಲ್ಲಾಂದರೆ ವ್ಲಾಗಲ್ಲಿ ನಿಮಗೆ ತೋರಿಸ್ತಿದ್ದೆ ಯಾರು ಅಡುಗೆ ಮಾಡಿದ್ದಾರೆ ಅಂತ ಹೇಳಿ. ಸೊ ಇವಾಗ ನಾವು ಪ್ರಸಾದವನ್ನು ತಗೊಂಡು ಮನೆಗೆ ಕೂಡ ಹೊರಡ್ತಾ ಇದ್ದೀವಿ. ನಾನು ಮಾಡ್ತಾ ಇರುವಂತಹ ವ್ಲಾಗ್ಸ್ಗಳು, ವೀಡಿಯೋಸ್ಗಳು ನಿಮಗೆಲ್ಲ ಇಷ್ಟ ಆಗ್ತಾಯಿದ್ರೆ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ವೀಡಿಯೋಸ್ಗಳು ಫಸ್ಟ್ ನಿಮಗೇ ರೀಚ್ ಆಗುತ್ತೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thanks for watching my video. Thank you.